Praise the Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ದೇವರು ಮಾಡಿರುವಂಥ ಉಪಕಾರವನ್ನ ನಾವು ಎಂದಿಗೂ ಮರೆಯಬಾರದು. ಬನ್ನಿ ಹಾಗಾದರೆ ಈ ದಿನದ ದೇವರ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಅದರ ಹದಿನೆಂಟನೇ ವಚನದಲ್ಲಿ ಹೀಗೆ ಬರೆದದೆ: ಹೀಗೆ ಆತನು ಅವರೊಂದಿಗೆ ಮಾತನಾಡುತ್ತಿರುವಾಗ ಒಬ್ಬ ಅಧಿಕಾರಿ ಬಂದು ಆತನಿಗೆ ಅಡ್ಡ ಬಿದ್ದು, ನನ್ನ ಮಗಳು ಈಗಲೇ ತೀರಿ ಹೋದಳು, ಆದಾಗ್ಯೂ ನೀನು ಬಂದು ಆಕೆಯ ಮೇಲೆ ಕೈ ಇಟ್ಟರೆ ಬದುಕುವಳು ಎಂದು ಬೇಡಿಕೊಳ್ಳಲು ಏಸು ಎದ್ದು ತನ್ನ ಶಿಷ್ಯರನ್ನ ಕರಕೊಂಡು ಅವನ ಹಿಂದೆ ಹೋದನು. ಪ್ರೀತಿಯ ದೇವಜನರೇ, ಇಲ್ಲಿ ಒಬ್ಬ ಅಧಿಕಾರಿ ಬಂದು ಯೇಸುವಿಗೆ ಅಡ್ಡ ಬಿದ್ದು, ನನ್ನ ಮಗಳು ಈಗಲೇ ತೀರಿ ಹೋದಳು, ಆದರೂ ಕೂಡ ನೀನು ಬಂದು ಆಕೆಯ ಮೇಲೆ ಕೈ ಇಟ್ಟರೆ ಆಕೆ ಬದುಕ್ತಾಳೆ ಎಂಬ ಒಂದು ವಾಕ್ಯವನ್ನ ನಾವು ಸತ್ಯವೇದದಲ್ಲಿ ನೋಡ್ತೇವೆ ಪ್ರಿಯರೇ. ಇಲ್ಲಿ ಆ ಅಧಿಕಾರಿಯ ಸ್ಥಾನದಲ್ಲಿ ನಾವೇನಾದ್ರೂ ಇದ್ದರೆ ಅಥವಾ ಆ ಅಧಿಕಾರಿಗೆ ಬಂದಂತ ಪರಿಸ್ಥಿತಿ ನಮಗೇನಾದ್ರೂ ಒಂದು ವೇಳೆ ಬಂದಿದ್ರೆ ನಾವೇನ್ ಮಾಡ್ತಾ ಇದ್ವಿ ಪ್ರಿಯರೇ? ನಾವು ಅಯ್ಯೋ, ಇಷ್ಟು ವರ್ಷದಿಂದ ನನ್ನ ಮಗನ ಮೇಲೆ ನಾನು ಇಷ್ಟೊಂದು ಪ್ರೀತಿಯನ್ನ ಇಟ್ಟಿದ್ದೆ, ಅಥವಾ ನನ್ನ ಮಗಳ ಮೇಲೆ ಇಷ್ಟೊಂದು ಪ್ರೀತಿಯನ್ನ ಇಟ್ಟಿದ್ದೆ, ಆದ್ರೆ ಆ ಪ್ರೀತಿಯನ್ನ ನೋಡಿ ನನ್ನ ಮಗಳನ್ನ ಅಥವಾ ನನ್ನ ಮಗನನ್ನ ದೇವನು ಕಸಕೊಂಡನು ಅಥವಾ ಕಿತ್ತುಕೊಂಡನು ಎಂಬುದಾಗಿ ದೇವರ ಮೇಲೆ ನಾವು ದೂಷಣೆಯ ಮಾತುಗಳನ್ನ ಆಡುವವರಾಗುತ್ತಿದ್ದೆವು ಪ್ರಿಯರೇ. ಆದರೆ ಇಲ್ಲಿ ಒಂದು ಸೂಕ್ಷ್ಮವಾದ ವಿಚಾರವನ್ನ ನಾವು ಗಮನಿಸುವಾಗ ನೋಡ್ರಿ, ಆ ಅಧಿಕಾರಿಯ ಮಗಳು ಆಲ್ರೆಡಿ ಸತ್ತು ಹೋಗುತ್ತಾಳೆ, ಬೇರೆ ಆಪ್ಷನ್ನೇ ಇಲ್ಲ ಅವನಿಗೆ. ಆದರೂ ಕೂಡ ಅವನು ಯೇಸುವಿನ ಬಳಿಗೆ ಬಂದು, ನನ್ನ ಮಗಳು ಆಲ್ರೆಡಿ ಸತ್ತು ಹೋಗಿದ್ದಾಳೆ, ಆದರೂ ಕೂಡ ನೀನು ಬಂದು ಆಕೆ ಮೇಲೆ ಕೈ ಇಟ್ಟರೆ ಆಕೆ ಬದುಕ್ತಾಳೆ ಎಂಬ ಒಂದು ನಂಬಿಕೆ ಯೇಸುವಿನ ಮೇಲೆ ಆ ಒಂದು ಅಧಿಕಾರಿಗೆ ಇತ್ತು ಪ್ರಿಯರೇ. ಅಂತ ಒಂದು ಆ ನಂಬಿಕೆಯನ್ನ ನಾವು ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಪ್ರೀತಿಯ ದೇವಜನರೇ, ಇವತ್ತು ನಮಗೇನಾದ್ರೂ ಸ್ವಲ್ಪ ಒಂದು ಶೋಧನೆ ಬಂದ್ರೆ, ಒಂದು ಸಣ್ಣ ಪುಟ್ಟ ಒಂದು ಆ ಪರಿಸ್ಥಿತಿಗಳು ನಮ್ಮಲ್ಲಿ ಏನಾದ್ರೂ ಬಂದ್ರೆ ನಾವೇನ್ ಮಾಡ್ತಿದ್ವಿ? ದೇವರ ಮೇಲೆ ಗುಣುಗುಡ್ತಿದ್ವಿ. ನನ್ನ ಜೀವನದಲ್ಲಿ ಬರೀ ಇಂಥವೇ ಆಗ್ತದೆ, ದೇವರು ನನ್ನನ್ನು ನೋಡ್ತಾ ಇಲ್ಲ, ದೇವರು ನನಗೆ ಯಾಕೆ ಇಷ್ಟೊಂದು ಕಷ್ಟಗಳು ತಂದಿದ್ದಾನೆ ಎಂಬುದಾಗಿ ದೇವರ ಮೇಲೆ ಗುಣುಗುಟ್ಟುವಂತ ಮಾತುಗಳನ್ನ ನಾವು ಆಡುತ್ತೇವೆ ಪ್ರಿಯರೇ. ಆದರೆ ಪ್ರೀತಿಯ ದೇವಜನರೇ, ಅಲ್ಲಿ ಒಂದು ಅಧಿಕಾರಿಯ ಮಗಳು ಸತ್ತು ಹೋಗಿದ್ದರೂ ಕೂಡ ಆ ಅಧಿಕಾರಿಯಲ್ಲಿರುವಂತ ಒಬ್ಬ ನಂಬಿಕೆಯನ್ನ ಅವನು ಕಳಕೊಳ್ಳಲಿಲ್ಲ ಪ್ರಿಯರೇ. ಅಂಥ ಒಂದು ನಂಬಿಕೆ ಇವತ್ತು ನಮ್ಮಲ್ಲೂ ಕೂಡ ಇರಬೇಕು. ನಮಗೆ ಎಂಥ ಒಂದು ಪರಿಸ್ಥಿತಿ ಬಂದರೂ ಕೂಡ ನಾವೇನ್ ಮಾಡಬೇಕು? ಆ ಪರಿಸ್ಥಿತಿಯಲ್ಲಿಯೂ ಕೂಡ ದೇವರು ಒಂದು ದೊಡ್ಡ ಬದಲಾವಣೆ ತರುತ್ತಾನೆ ಎಂಬ ಒಂದು ನಂಬಿಕೆ ನಮ್ಮಲ್ಲಿ ಯಾವಾಗಲೂ ಇರಬೇಕು ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ, ನಿಮ್ಮೊಂದಿಗಿರಲಿ. ಆಮೇನ್.